What is your name? ನಿನ್ನ ಹೆಸರು ಏನು? What's going on? ಏನು ನಡೆಯುತ್ತಿದೆ? That's wrong. ಅದು ತಪ್ಪು. Clean your nose. ಮೂಗು ಶುದ್ಧಗೊಳಿಸು. Where is the ball? ಚೆಂಡು ಎಲ್ಲಿದೆ? Shut the door. ಬಾಗಿಲು ಮುಚ್ಚು. Keep this to yourself. ಇದನ್ನು ನಿನ್ನಲ್ಲಿಯೇ ಇಟ್ಟಿಕೋ. Where is my shirt? ನನ್ನ ಅಂಗಿ ಎಲ್ಲಿದೆ? Go slow. ನಿಧಾನವಾಗಿ ಹೋಗು. Comb your hair. ಕೂದಲನ್ನು ಬಾಚು. Get up early. ಬೇಗ ಎದ್ದೇಳು. You should sleep. ನೀನು ನಿದ್ರೆ ಮಾಡಬೇಕು. Where is my brother? ನನ್ನ ತಮ್ಮ ಎಲ್ಲಿದ್ದಾನೆ? Put off the stove. Gas stove ಆರಿಸು. Go and sleep. ಹೋಗಿ ನಿದ್ರಿಸು. Close the book. ಪುಸ್ತಕ ಮುಚ್ಚು. What's the time now? ಈಗ ಎಷ್ಟು ಗಂಟೆ ಆಯಿತು? Respect your elders. ಹಿರಿಯರನ್ನು ಗೌರವಿಸು. Cut your nails. ಉಗುರು ಕತ್ತರಿಸು. You may fall down. ನೀನು ಬೀಳಬಹುದು.
I see a red apple. ನಾನು ಕೆಂಪು ಸೇಬು ನೋಡುತ್ತಿದ್ದೇನೆ. I have a blue toy. ನನ್ನ ಬಳಿ ನೀಲಿ ಆಟಿಕೆ ಇದೆ. She is my friend. ಅವಳು ನನ್ನ ಗೆಳತಿ. The cat is soft. ಬೆಕ್ಕು ಮೃದುವಾಗಿದೆ. I love my mom. ನನಗೆ ನನ್ನ ಅಮ್ಮ ತುಂಬ ಇಷ್ಟ. This is my doll. ಇದು ನನ್ನ ಇದು ನನ್ನ ಗೊಂಬೆ. It's a green parrot. ಇದು ಹಸಿರು ಗಿಳಿ. The butterfly is pretty. ಚಿಟ್ಟೆ ಚೆನ್ನಾಗಿರುತ್ತದೆ. It's a big red watermelon. ಅದು ದೊಡ್ಡ ಕೆಂಪು ಕಲ್ಲಂಗಡಿ. She likes to draw. ಅವಳಿಗೆ ಚಿತ್ರ ಬಿಡಿಸುವುದು ಇಷ್ಟ. This is my lunch box. ಇದು ನನ್ನ ಊಟದ ಡಬ್ಬಿ. I like to play outside. ನನಗೆ ಹೊರಗೆ ಆಡುವುದು ಇಷ್ಟ. My favourite colour is pink. ನನಗೆ ನನ್ನ ಮೆಚ್ಚಿನ ಬಣ್ಣ ಗುಲಾಬಿ. Can I have a ice cream? ನನಗೆ ಒಂದು ಐಸ್ ಕ್ರೀಮ್ ಸಿಗುತ್ತಾ? It's bed time now. ಈಗ ನಿದ್ರೆಯ ಸಮಯ. I am hungry. ನನಗೆ ಹಸಿವಾಗಿದೆ. My birthday is soon. ನನ್ನ ಹುಟ್ಟುಹಬ್ಬ ಸಮೀಪದಲ್ಲಿದೆ. I love my family. ನನಗೆ ನನ್ನ ಕುಟುಂಬ ಇಷ್ಟ. Let's count together. ನಾವೆಲ್ಲರೂ ಸೇರಿ ಎಣಿಸೋಣ.
I am feeling happy. ನಾನು ಖುಷಿಯಾಗಿದ್ದೇನೆ. I see the moon. ನಾನು ಚಂದ್ರನನ್ನು ನೋಡುತ್ತಿದ್ದೇನೆ. Can you help me? ನೀನು ನನಗೆ ಸಹಾಯ ಮಾಡುತ್ತಿದ್ ಮಾಡುತ್ತೀಯಾ? I like to read books. ನನಗೆ ಪುಸ್ತಕ ಓದುವುದು ಇಷ್ಟ. Let's sing a song. ನಾವೆಲ್ಲರೂ ಹಾಡು ಹಾಡೋಣ. I want some water. ನನಗೆ ಸ್ವಲ್ಪ ನೀರು ಬೇಕು. I lost my pencil. ನಾನು ನನ್ನ ಪೆನ್ಸಿಲ್ ಕಳೆದುಕೊಂಡೆ. My shoes are new. ನನ್ನ ಶೂಗಳು ಹೊಸದಾಗಿವೆ. The flowers are pretty. ಹೂಗಳು ಚೆನ್ನಾಗಿವೆ. I am ready to go. ನಾನು ಹೋಗಲು ಸಿದ್ಧ ಸಿದ್ಧನಾಗಿದ್ದೇನೆ. I can count to ten. ನಾನು ಹತ್ತರವರೆಗೆ ಎಣಿಸು ಎಣಿಸಬಲ್ಲೆ. The dog is barking. ನಾಯಿ ಬೊಗಳುತ್ತಿದೆ. I can jump high. ನಾನು ಎತ್ತರಕ್ಕೆ ಜಿಗಿಯಬಲ್ಲೆ. Keep the house clean. ಮನೆ ಸ್ವಚ್ಛವಾಗಿಡು. I will play with you. ನಾನು ನಿನ್ನೊಂದಿಗೆ ಆಟವಾಡುತ್ತೇನೆ. I will also come. ನಾನು ಬರುವೆನು. I am hungry. ನನಗೆ ಹೊಟ್ಟೆ ಹಸಿವಾಗಿದೆ. Where is my book? ನನ್ನ ಪುಸ್ತಕ ಎಲ್ಲಿದೆ? Turn off the T V. ಟಿವಿಯನ್ನು ಆರಿಸು. Show us. ನಮ್ಮನ್ನು ತೋರಿಸು.
I am sad. ನನಗೆ ಬೇಜಾರಾಗಿದೆ. ಓದು, ರೀಡ್. ಬರೆ, ರೈಟ್. ಕೇಳು, ಲಿಸನ್. ನೋಡು, ಲುಕ್. ತಿನ್ನು, ಈಟ್. ಕುಡಿ, ಡ್ರಿಂಕ್. ಹೋಗು, ಗೋ. ಬಾ, ಕಮ್.